ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ಮೂಲಕ ವಂಚಕರು ನಮ್ಮನ್ನು ಹೇಗೆ ವಂಚಿಸುತ್ತಾರೆ ಅಂತ ನೋಡೋಣ ಹಾಗೂ ಫೇಕ್ ಕ್ಯೂ ಆರ್ ಕೋಡನ್ನು ಹೇಗೆ ಕಂಡುಹಿಡಿಯುವುದು ಅಂತ ನೋಡೋಣ ಹಾಗೂ ನಾವು ಕ್ಯೂ ಆರ್ ಕೋಡ್ ಮೂಲಕ ಹಣ ಕಳಿಸುವಾಗ ಮಾಡುವ ತಪ್ಪುಗಳ ಬಗ್ಗೆ ಕೂಡ ನೋಡೋಣ ಬನ್ನಿ. ಕ್ಯೂ ಆರ್ ಕೋಡ್ ಮೂಲಕ ಹಣ ಕಳಿಸುವಾಗ ಈ ತಪ್ಪು ಮಾಡಬೇಡಿ, ಇಲ್ಲದಿದ್ದರೆ ದುಡ್ಡು ಕಳೆದುಕೊಳ್ತೀರಾ. ಗೂಗಲ್ ಪೇ, ಪೇಟಿಎಂ ಮತ್ತು ಫೋನ್ಪೇನಂಥ ಯು ಪಿ ಐ ಪಾವತಿ ಅಪ್ಲಿಕೇಶನ್ಗಳ ಮೂಲಕ ಸುಲಭವಾಗಿ ಸ್ಕ್ಯಾನ್ ಮಾಡುವ ಮೂಲಕ ಪಾವತಿಗಳನ್ನು ಮಾಡಬಹುದು. ಇದನ್ನು ಮಾಡುವುದು ತುಂಬ ಸುಲಭ. ಇಂದಿನ ಡಿಜಿಟಲ್ ಯುಗದಲ್ಲಿ ಕ್ಯೂ ಆರ್ ಕೋಡ್ ಹಣವನ್ನು ವರ್ಗಾಯಿಸಲು ಸುಲಭವಾದ ಮಾರ್ಗವಾಗಿ ಹೊರಹೊಮ್ಮಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿ ಸಣ್ಣ ಪಾವತಿಗೆ ಕ್ಯೂ ಆರ್ ಕೋಡ್ಗಳನ್ನು ಬಳಸುತ್ತೇವೆ. ಎಲ್ಲದಕ್ಕೂ ಸ್ಕ್ಯಾನ್ ಮಾಡಿ ಹಣ ಪಾವತಿಸುತ್ತೇವೆ. ಇದನ್ನು ಸುಲಭವಾಗಿ ಸ್ಕ್ಯಾನ್ ಮಾಡಬಹುದು. ಗೂಗಲ್ ಪೇ, ಪೇಟಿಎಂ ಮತ್ತು ಫೋನ್ಪೇನಂಥ ಯು ಪಿ ಐ ಪಾವತಿ ಅಪ್ಲಿಕೇಶನ್ಗಳ ಮೂಲಕ ಸುಲಭವಾಗಿ ಸ್ಕ್ಯಾನ್ ಮಾಡುವ ಮೂಲಕ ಪಾವತಿಗಳನ್ನು ಮಾಡಬಹುದು. ಇದನ್ನು ಮಾಡುವುದು ತುಂಬ ಸುಲಭ. ಪಿನ್ ನಮೂದಿಸಿದ ನಂತರ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಹಣವನ್ನು ತಕ್ಷಣವೇ ಇತರ ವ್ಯಕ್ತಿಯ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವಾಗ ಜೋಪಾನ. ಆದರೆ ಕೆಲವೊಮ್ಮೆ ಪರಿಶೀಲನೆ ಇಲ್ಲದೆ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡುವುದು ಅಪಾಯಕಾರಿಯಾಗಬಹುದು. ಇತ್ತೀಚೆಗೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ಗಳಲ್ಲಿ ವಂಚನೆಯಾಗ್ತಿರುವುದು ಕಂಡುಬಂದಿದೆ. ಕ್ಯೂ ಆರ್ ಕೋಡ್ ಅನ್ನು ವಂಚಕರು ನಕಲಿ ಕೋಡ್ನಿಂದ ಬದಲಾಯಿಸಿ ಮೋಸ ಮಾಡುತ್ತಿದ್ದಾರೆ. ಅದರ ನಂತರ ಪಾವತಿಗಳು ನೇರವಾಗಿ ಸ್ಕ್ಯಾಮರ್ಗಳ ಖಾತೆಗಳಿಗೆ ಹೋಗಲಾರಂಭಿಸಿದವು. ಅಂತಹ ಪರಿಸ್ಥಿತಿಯಲ್ಲಿ ನಿಜವಾದ ಮತ್ತು ನಕಲಿ ಕ್ಯೂ ಆರ್ ಕೋಡ್ಗಳನ್ನು ಹೇಗೆ ಗುರುತಿಸುವುದು ಎಂದು ತಿಳಿದುಕೊಳ್ಳುವುದು ನಿಮಗೆ ಬಹಳ ಮುಖ್ಯ. fake ಕ್ಯೂ ಆರ್ ಕೋಡ್ ಪತ್ತೆ ಮಾಡುವುದು ಹೇಗೆ? ಎಲ್ಲ ಕ್ಯೂ ಆರ್ ಕೋಡ್ಗಳು ಒಂದೇ ರೀತಿ ಕಾಣುತ್ತವೆ. ಆದ್ದರಿಂದ ವಂಚನೆಯನ್ನು ತಪ್ಪಿಸಲು ಕೆಲವು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಕಲಿ ಕ್ಯೂ ಆರ್ ಕೋಡ್ ಅನ್ನು ತಪ್ಪಿಸಲು ಪಾವತಿದಾರ ಜಾಗರೂಕರಾಗಿರಬೇಕು. ಪಾವತಿಯನ್ನು ಸ್ವೀಕರಿಸಲು ಸ್ವೀಕರಿಸುವವರು ಧ್ವನಿಪೆಟ್ಟಿಗೆಯನ್ನು ಬಳಸಬೇಕು. ಇದರೊಂದಿಗೆ ಯಾರಾದರೂ ನಕಲಿ ಕ್ಯೂ ಆರ್ ಕೋಡ್ ಬಳಸಿ ಪಾವತಿ ಮಾಡಿದರೆ ಅದನ್ನು ಸಮಯಕ್ಕೆ ಸರಿಯಾಗಿ ಗುರುತಿಸಬಹುದು. ಪಾವತಿ ಮಾಡುವ ಮೊದಲು ಹೆಸರನ್ನು ಪರಿಶೀಲಿಸಲು ಮರೆಯದಿರಿ. ನೀವು ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡುವ ಮೂಲಕ ಪಾವತಿಸುತ್ತಿದ್ದರೆ ಪಾವತಿ ಮಾಡುವ ಮೊದಲು ಅಂಗಡಿ ಅಥವಾ ಮಾಲೀಕರ ಹೆಸರನ್ನು ಪರಿಶೀಲಿಸುವುದು ಅವಶ್ಯಕ. ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿದಾಗ ಅಂಗಡಿ ಮಾಲೀಕರ ಹೆಸರು ಪರದೆಯ ಮೇಲೆ ಕಾಣಿಸಿಕೊಳ್ಳುತ್ತದೆ. ಹೆಸರು ಕನ್ಫರ್ಮ್ ಮಾಡಿ ಫೋನ್ಪೇ ಮಾಡಿ. ಪರದೆಯ ಮೇಲೆ ಪ್ರದರ್ಶಿಸಲಾದ ಹೆಸರು ಅಂಗಡಿ ಅಥವಾ ವ್ಯಕ್ತಿಯ ಹೆಸರಿಗೆ ಹೊಂದಿಕೆಯಾಗದಿದ್ದರೆ ಪಾವತಿಸುವುದನ್ನು ತಪ್ಪಿಸಿ. ಈ ರೀತಿಯಾಗಿ ನೀವು ವಂಚನೆಯನ್ನು ತಪ್ಪಿಸಬಹುದು. ಇವಾಗ ನಕಲಿ ಕ್ಯೂ ಆರ್ ಕೋಡನ್ನು ಹೇಗೆ ಗುರುತಿಸುವುದು ಅಂತ ನೋಡೋಣ ಬನ್ನಿ. ಪಾವತಿಸುವಾಗ ಕ್ಯೂ ಆರ್ ಕೋಡ್ ಸ್ಕ್ಯಾನರನ್ನು ನೀವು ಅನುಮಾನಾಸ್ಪದವಾಗಿ ಕಂಡುಕೊಂಡರೆ ನೀವು ಗೂಗಲ್ ಲೆನ್ಸ್ ಅನ್ನು ಬಳಸಿಕೊಂಡು ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಬೇಕು. You are L ಯಾವ ಸೈಟ್ಗೆ ಮರುನಿರ್ದೇಶಿಸುತ್ತದೆ ಎಂಬುದನ್ನು ಇದು ನಿಮಗೆ ತಿಳಿಸುತ್ತದೆ. ಆದ್ದರಿಂದ ನೀವು ವಂಚನೆಯನ್ನು ತಪ್ಪಿಸಬಹುದು. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.